ಐಶು.
ಹಾ.
ಅಲ್ರಿ, ತಿಕೋಟ ಗೆಳೆಯರ ಬಳಗ ನಮ್ಮ ಅಲ್ಪ ಕಲೆಯನ್ನು ಕೊಂಡು 501 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಅವರಿಗೆ ಅನಂತ ಕೋಟಿ ಏ ಇನ್ನು ಸಾಕ್ರಿ ಓಪ ಗಪ್ರಿ. ಮೈಬೂಬ ಆಶಾ ಪೆಂಡಲ್ ಸಾವಳಗಿ ಮೈಬೂಬ್ ಅವರು, ಅವರು ಇವು ಐಶು ಅವರ ಸುಸಂಸ್ಕೃತ ಕಲೆಯನ್ನು ಕಂಡು ಅಚ್ಚು ಮೆಚ್ಚಿನ ನಮ್ಮ ಊರಿನ ಅವರು 50 ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೆ ತುಂಬ. ಮತ್ತು ನಮಗೂ 50 ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೆ ತುಂಬ ಧನ್ಯವಾದಗಳು. ಆತಾತ ಒಟ್ಟ ಒಂದೇ ನಿಮಿಷನ. ನಮ್ಮ ಸುಶೀಲ್ ಕುಮಾರನ ಬೆಳಗುಲಿ ನಮ್ಮ ಅಲ್ಪ ಕಲೆಯನ್ನು ಕಂಡು 501 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಅವರಿಗೆ ಹೃದಯಪೂರ್ವಕ ಚಲೋ ಮಾಡಲಿ ದೇವರಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಕ್ಕದ್ದನ್ನು ನಾನು ಯಾವ ನಮ್ಮ ಬ್ರಹ್ಮದೇವರ ಮತ್ತು ಇಟೋಬನ ಈ ಸಮ್ಮುಖದಲ್ಲಿ ಈ ಮಾತನ್ನು ಹೇಳಬಯಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸುಶೀಲ್ ಬೆಳಗ್ಲಿ ಅವರು 101 ರೂಪಾಯಿ ಕೊಡ್ತಾರೆ, ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳು. ಹಾಗೂ ಸುಭಾಷ್
ಆತ ಆದಿನ್ನು ಇನ್ನು ಒಂದಾಯ್ತಪ್ಪ ಲಾಸ್ಟ.
ಪಾತ್ರೋಳಿ ಅವರು ಕೂಡ 50 ರೂಪಾಯಿ ಕೊಡ್ತಾರೆ, ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳು.
ಕೊಡುಗೆ. ಶ್ರೀ ಶ್ರೀ ಸಂಗಮೇಶ್ ಲಕ್ಷ್ಮಣ್ ಗುರವ್, ನಿರ್ದೇಶಕರು Jai Hanuman bank Jamkhandi, BJP OBC Yuva Morcha ಅಧ್ಯಕ್ಷರು ಟಕ್ಕಳಕಿ, ಜಮಖಂಡಿ ತಾಲೂಕು ಹೂಗಾರ್ ಸಮಾಜದ ಸಂಘಟನಾ ಕಾರ್ಯದರ್ಶಿ, ನಿರ್ದೇಶಕರು ವಿಶ್ವೇಶ್ವರಯ್ಯ ಬ್ಯಾಂಕ್ ಜಮಖಂಡಿ ಅವರು ನಮ್ಮ ಅಲ್ಪ ಕಲೆಯನ್ನು ಕೊಂಡು 1001 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಯಾಕೆ ಸುಳ್ಳು ಇದನ್ನ ಮಾಡ್ತಿರೋಪ, ಬಿಡ್ರಿ. ಬುರಾನ್ ಮುಲ್ಲ, ಬುರಾಣ ನಮ್ಮ ಚಾ ಹೋಟೆಲ್ ರೈಸ್ ಬಜಿ ಅವರು ನಮ್ಮ ಅಲ್ಪ ಕಲೆಯನ್ನು ಕಂಡು 501 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಆ ದೇವರ ಏಕಲ್ಲ ಹಜಾರ್ ನಾಮತ, ದೇವನೊಬ್ಬ ನಾಮ ಹಲುವತ. ದೇವರು ಎಲ್ಲರಿಗೂ ಚಲೋ ಮಾಡಲಿ, ನಮಗೂ ಚಲೋ ಮಾಡಲಿ, ನಿಮಗೂ ಚಲೋ ಮಾಡಲಿ. ಮುಂದಿನ ವರ್ಷ ಅನ್ಕೂಡ್ದ ಸಾವಳಿಗೆ ಒಂದು ರಂಗ ಮಂಟಪ ಆಗಲೇ ಅಂತ ನಮ್ಮ ಸುಶೀಲ್ ಮಾಲಕರಿಗೆ, ನಮ್ಮ ಊರಿನ ಗಂಡು ಮ್ಯಾನರಿಗೆ, ಸುಭಾಷ್ ಪಾಟೋಳಿ ಅವರಿಗೆ ಬೇಡ್ಕೋತನು. ಜೈ ಹಿಂದ್, ಜೈ ಕರ್ನಾಟಕ.
ಸುನೀಲ್ ಕಂಬಳಿ ಅವರು ಸಾಕಿನ ಕಕ್ಮರಿ ಅವರು 501 ರೂಪಾಯಿ ಕೊಡ್ತಾರೆ, ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳು.
ನನ್ನ ಆತ್ಮೀಯ ಅಣ್ಣನ ಸ್ಥಾನದಲ್ಲಿದ್ದಂಥ ನಮ್ಮ ಅಲ್ಪ ಕಲೆಯನ್ನು ಕೊಂಡು 1001 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ.
ಏ 1000 ರೂಪಾಯಿ ತೋರಿಸ್ತೀನಿ, 1000 ರೂಪಾಯಿ.
ಮತ್ತು ಚಕ್ ಚೌಕ ಗೆಳೆಯರ ಬಳಗ.
1000 ರೂಪಾಯಿ ತೋರಿಸ್ತೀನಿ ನೋಡು ಮಗ, ಬರೇ ಬರೇ 1000 ರೂಪಾಯಿ ಅನ್ನಕತ್ತ, ನಾ ಕರೆ ನಂಬಿನಿ.
ಅಲ್ಲ, ಅಲ್ಲ, ಅಲ್ಲ.
ಒಟ್ಟು ಹಾಕಿದ್ರೆ 1000 ರೂಪಾಯಿ ಆಗೋದಿಲ್ಲ ಅವು.
ಏ ಇನ್ನು ಮುಂದೆ ಸರಿ ಮಾತಾ ಇಲ್ಲ. ಚಕ್ ಚೌಕ ಗೆಳೆಯರ ಬಳಗ ಅವರ ನಮ್ಮ ಅಲ್ಪ ಕಲಿ ಅನ್ಕೊಂಡು 501 ರೂಪಾಯಿ ಕಾಣಿಕೆ, ಅವರಿಗೆ ತುಂಬಾ ಧನ್ಯವಾದಗಳು, ಧನ್ಯವಾದಗಳು.
ನನಗ್ ಗೊತ್ತಿಲ್ಲನ? 50 ರೂಪಾಯಿ, 5,000, 100 ರೂಪಾಯಿ, 1000 ರೂಪಾಯಿ.
ಜೈ ಕೇಶವ ಸಾವಳಗಿ ಯೂಟ್ಯೂಬ್ ಚಾನಲ್ ನನ್ನ ಗೆಳೆಯ ಮತ್ತು ಪ್ರವೀಣ್ ನಂದೇಶ್ವರ್ ಮತ್ತು ಸಂದೀಪ್ ಚುಬ್ಚಿ ಅವರು ನಮ್ಮ ಅಲ್ಪ ಕಲೆ ಅನ್ಕೊಂಡು ಮತ್ತಿನ ಯಾರ್ಯಾರು ಬಂದರಿಪ್ಪ ಅಪ್ಪಾಜಿ. ರಮೇಶ್ ತೊದಲಬಾಗಿ ಏನ ಹೇಳುದ್ರಾಗ ಒಂದು ಸ್ವಲ್ಪ ತಪ್ಪಾದ್ರೂ ಕ್ಷಮಿಸ್ರಿಪ್ಪ, ನಾ ತಿಳ್ದಾವಲ್ಲ.
ಏ ಬರಬರ ಐತೆ ಹೇಳ.
ಹೂವ ಹರಿದು ಮಾಲಿ ಮಾಡೋದು ಬಿಟ್ರೆ ನನಗೆ ಮತ್ತೊಂದು ಗೊತ್ತಿಲ್ಲ. ಐಸು ಐಸು ಮತ್ತು ನೀನು ನನ್ನ ನಿಜವಾಗ್ಲೂ
ಹಾ ಹಾ ಹೇಳ. ಹೇಳು ಹೇಳು ಮಹೇಶ, ನಾನ್ ನಿಜವಾಗ್ಲೂ ನಿನ್ನ ಪ್ರೀತಿ ಮಾಡಲ್ಲ ಕಣೋ,
ತುಂಬಾ ಇಷ್ಟ.
ಬಟ್ ನೀ ನನಗಿಷ್ಟ ಇಲ್ಲ. I hate you. ಹೌದು ಹಿಂಗಣ್ಣ.
ನಿಮಗೆ ಐಶು ಅವರ ನಿಮಗೆ ನಮ್ಮ ಚಕ್ಕ ಚೌಕ ಗೆಳೆಯರ ವತಿಯಿಂದ ನಿಮಗೆ 50 ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ನೀವು ಹೃದಯಪೂರ್ವಕವಾಗಿ ಅದನ್ನು ಮಾಡಿ ಇದನ್ನು ಮಾಡಿ ಇದನ್ನು ಮಾಡಿ ಸುದ್ದಿ ಮಾಡಿಬಿಡಿ.
ಮಹೇಶ ಎಲ್ಲ ಮಾಡ್ಸೋದು ಮಾಡ್ತೀನಿ ತೊನ್ನ. ಅವರಿಗೆ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು.
ಬಸಗೌಡ ಪರಮಗೌಡ ಅವರು ನಮ್ಮ ಅಲ್ಪ ಕಲೆ 101, ಗಾಮೇಶ್ ಬಾಪ್ಕರ್ 101, ಮತ್ತು ಮಹೇಶ್ ನಮ್ಮ ಪಡ್ಸಲಿಗೆ ಗುರವ ಅವರು 101 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಅವರಿಗೆ ತುಂಬ ಧನ್ಯವಾದಗಳು. ಜೇನೇ ಮರಿ 26ಕ ಹುಟ್ಟಿಳೋ ತಿರುವ್ಯಾಡಿ ಸೀರೆ, ಹುಡುಗ್ಯಾರ ಒಳಗ ನೋಡತ್ತಿದ್ದಳೋ ಬಿಡಲಾರದ ನನ್ನ ಮಾರಿ.
ಹೌದ ಹೌದ
ಏ ರೆಡಿ ಏ ಜ್ಞಾನಲವರ ಆದಳು ಜಮಖಂಡಿ ದಾಟಿ ಮಡಿಸಾರ ಊರಾಗ ಮಾಡಿದಳೋ ಬಂಡಿ, ರಾತ್ರಿ ಮಾತಾಡಕ ಬರತೀಳೋ ಭೇಟಿ, ಮಾತಾಡವರ್ಯಾರಿಲ್ಲೋ ಆಕಿ ಹಂಗಲ್ಲ ಚೂಟಿ, ಗೋಪ್ಯಾನಲವರ ಆದಳು ಜಮಖಂಡಿ ದಾಟಿ, ನಮ್ಮ ಗೋಪ್ಯಾನಲವರ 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 ನಮ್ಮ ಗೋಪಾಲನಲವರ ಹೋದಳು ಜಂಬಿಗಿ ದಾಟಿ.
ಹೌದ ಆಹಾ ಹೌದ. ಕಣ್ಣಗರ ತುರುಕಿಲ್ಲ ಅಂದ್ರ ಕಂಡಾಗ ಕಣ್ ಹೊಡೆದ ಕರಿಯಮ್ಮನ ಗುಡಿ ಮುಂದ ಕೈ ಮಾಡಿ ಬಿಟ್ಟು ಕತ್ತಲದಾಗ ಅಲಾದರತೇನಂತ ಗೆಳೆಯ ಮನೆಗೆ ಬಂದು ಗಟ್ಟಿಯಾಗಿನ ನಿಮ್ಮನೆಯ ಹಿತ್ತಲದಾಗ.
ಮಾಜಿ ಗೆಳೆಯ ಅನಕ ನೋಡಿ ಒಲ್ಲೆನುದಿಲ್ಲ ನಿನ್ನ ಬಡತನ ನೋಡಿ ಅರಗಿಣಿ ಹಂಗ ಸಾಕಬೇಕಾ ನನ್ನ ಚಂದುಳ್ಳ ಚಲುವ ನಿನಗಂತ ಹಳದ ಮ್ಯಾಗಿನ ಬ್ರಹ್ಮ ಕಳಶಾನ ಸುರದ ನಂಬಿನ ನಿನ್ನ ಕೊಡಬ್ಯಾಡ ಮನ್ನ ಗೊತ್ತಾದ ಮ್ಯಾಲ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ ಗೊತ್ತಾದ ಮ್ಯಾಲ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ ಅತ್ಯಾವ ಬಿಕ್ಕ ಹೋಗಬ್ಯಾಡ ನಕ್ಕ ಹೆಂಗಾರ ಬಾವೊಮ್ಮೆ ಬದಲಿಸಿದಿಕ್ಕ ಗೊತ್ತಾದ ಮ್ಯಾಲ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ.
ಏನ್ ಹಾಡ್ತಿ ಐಶು?
ಯಾಕ ಮನ್ಸಿಗೆ ನಡ್ತಾನ?
ನಮ್ಮ ಗಣೇರಿ ಯುವರಾಜ್ ನಿನ್ನ ನೋಡಕತ್ತಾನ.
ಯಾಕ
ಲಕ್ಷ್ಮೀ ಡ್ರಾಮಾ ಸೀನ್ಸ್ ಮಾಲಕ
ಯಾರವ
ಸಂತೋಷ್ ಕಣೋರಿ ತಮ್ಮ ಯುವರಾಜ್ ಕಣೇರಿ
ಫಸ್ಟ್ ಬುಕ್ ಮಾಡಾಕ ಅವನ ಹಚ್ಚಿದ್ದ ಒಲ್ಲೆ ಅಂತಿದ್ದೆ ನಾವಾಗ.
ಅಂತ ಬಂದ್ ಬಿಡಿನ ಸೀದಾ.
ಏ ಇನ್ನೊಂದು ಹಾಡ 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 ಇನ್ನೊಂದು.
ಮತ್ ಬರ್ತಾನಣ್ಣ ಒಂದ್ ಅರ್ಧ ತಾಸ. ಅಣ್ಣ ಭಾಳ ಅದಾರು ಅಣ್ಣ, ಇನ್ನ ನಮ್ಮಂತಾರ ಭಾಳ ಮಂದಿ ಅದಾರಪ್ಪ ಹಿಂದ.
ಇವತ್ ನಾ ಬಾಳ ಹುರುಪಿಗೆ ಎದ್ದು ಬಂದಿದ್ದೆ, ಆದ್ರ ನಾವ ಹುರುಪೆಲ್ಲ ಮುಗಿಸಕತ್ತ ನಂದು. ಮಾಮ ನಾರ ಹಾಡ್ಲ ಇನ್ನೊಂದು. ಮಾಮ ನಾನ ಓಯ್ ನಾರ ಹಾಡ್ತೀನಿ ಕಡೆಗೆ ಹಾಡ್ಲೆ.
ಏ ಹಾರ್ಸಬ್ಯಾಡ ಹಾರ್ಸಬ್ಯಾಡ ಹುಬ್ಬ, ಒಮ್ಮೆ ತಿಂದ ನೋಡ ನನ್ನ ಹೊಲದ ಕಬ್ಬ.
ಹಾ
ಹಾರ್ಸಬ್ಯಾಡ ಹಾರ್ಸಬ್ಯಾಡ ಹುಬ್ಬ, ಒಮ್ಮೆ ತಿಂದ ನೋಡ ನನ್ನ ಹೊಲದ ಕಬ್ಬ. ಏ ಜವಾರಿ ನಂದೈತಿ ಬೆಳದ ನಿಂತೈತಿ, ಜವಾರಿ ನಂದೈತಿ ಬೆಳದ ನಿಂತೈತಿ, ನೋಡ ಹುಡುಗಿ ನಿನ್ನ ಕೈಯಾಗ ಲಾಲ.
ವಾಟ ಒಲ್ಲೆ.
ಏ ಪಂಚಮಿಗೆ ಬಾರ ಹುಡುಗಿ ಪಂಚಮಿಗೆ ಬಾರ, ಸಾವಳಗಿ ಊರಿಗೆ ಪಂಚಮಿಗೆ ಬಾರ, ಪಂಚಮಿಗೆ ಬಾರ ಹುಡುಗಿ ಪಂಚಮಿಗೆ ಬಾರ, ಸಾವಳಗಿ ಊರಿಗೆ ಪಂಚಮಿಗೆ ಬಾರ. ಅಪ್ಪಾಜಿ ನಾ ಎಲ್ಲಿ ಹೋದಲ್ಲಿ ನಾಟಕ ಆಗೋಲ್ತು ಮರ, ಬರೀ ಆರ್ಕೆಸ್ಟ್ರಾ ಆದಂಗ ಆಗಾಕತ್ತಾವು. ಹೊಟ್ಟೆ ಹಾಕೋರಿ, ಮಾತು ಬರ್ತೀವಿ ಒಂದ್ 5 ನಿಮಿಷ.
ಮಹೇಶ ಸಿಗ್ಬಾರ್ದ ಸಿಕ್ಕರವ ಮ್ಯಾರ ಹುಡುಗ ಬಾದಾಮಿ ಹುಡುಗಿ ಕೈಯಾಗ, ಸಿಗ್ಬಾರ್ದ ಸಿಕ್ಕರವ ಮ್ಯಾರ ಹುಡುಗ ಬಾದಾಮಿ ಹುಡುಗಿ ಕೈಯಾಗ. ಮಾಪ ಹಿಡಸಿ ನಿನಗಾಗ, ಮಾಪ ಹಿಡಸಿ ನಿನಗಾಗ, ಗುಳಗಿಸಿ ಬಿಡತೇನ ನೀರಾಗ.
ಅಲ್ಲ ಈ ನಮೂನಿ ಹಾಡ ಹಾಡ್ತೈತಿ ಹುಡುಗಿದು, ಇಂಥದ ಪ್ರಿಂಟ್ ಮಾಡಿ ತೆಗ್ದಾವ ಅವ. ಬಂದ್ ಬಿಡತ್ತೆ ಹೇಳವಾಗ ಬಂದ್ ನೋ.
ಏ ದೋಸ್ತ ಬಾ ತಡಿ, ಬಾಳ ದೂರ ಇಲ್ಲ, ಇಲ್ಲಿಗೆ ಪೇಸ ಅದಾರ ನಾಗೇಶ್ ವಾಲಿಕರ್ ಅವ್ರ ಮಗಳನ್ನ.
ಕರಮು ಬಾ ದೂರ ಇಲ್ಲ ಸ್ಟೇಷನ್ ಆಗದ ನಮ್ಮಪ್ಪ.
ಆಚೆ ಆಚೆ
ಇವ ಯಾರ?
ನಿಮ್ಮ ಆಚೆ
ಎಲ್ಲೆಲ್ಲವ್ರು ಬರ್ತೀರಿ ಹೋಮರ?
ಇವ ಡೂಪ್ಲಿಕೇಟ್ ಅಪ್ಪ, ಒರಿಜಿನಲ್ ಅವ.
ಇವು ನವ್ನಿ ಹಾಳಾದ ಮಗಳನ್ನ ಹುಡ್ಕ್ಯಾಡಕ್ ಹೋಗಿ ಓಣ್ಯಾಗಿನ ಹೆಣ್ಣಾಯಿ ಕಡ್ಸ್ಕೊಳ್ದಾತ ನನ್ನ ಬಾಳೆ. ಯವ್ವ ಮಗಳ ರತಿ, ಎಲ್ಲಿ ವಾದೆವು ನಿನ್ನ ಅವನ ನಿನ್ನ ಹುಡುಕ್ಲಾರ್ದ ಜಾಗ ಒಂದೂ ಇಲ್ಲ.
ಯಪ್ಪ.
ಇಲ್ಲಿ ಯಾರೋ ನಿತ್ತಾರಲ್ಲ, ಇವ್ರನ್ನ ಕೇಳಿದ್ರ ಆತ ರೀ ಬಾಯಾರ, ಇಲ್ಲಿ ನನ್ನ ಕೂಸ್ ಏನಾರ ನೋಡ್ರೇನ?
ಹಾ.
ಕೂಸಂದ್ರ ಕೂಸಲ್ಲ, ಪೀಸ್ ಆಗು ಲೆವೆಲ್ಗೆ ಬಂದೈತೆ.
ಹಾ. ಸಗಿಲ್ ಮಾಮ.
ನೋ.
ನಾನ ಬಾಯಪ್ಪ ನಿನ್ನ ಕೂಸು, ನೀ ಬಿಡೋ ಹೂಸು.
ತಿಂಡಿ.
ಕಣ್ಣ ಕಣಗತ್ತೈತಿಲ್ಲ. ನಾನ ಯಪ್ಪ ನಿನ್ನ ಮಗಳು ನಾನ.
ಇಲ್ಲೇನು ಮಾಡಾಕ್ ಕುಂತಿ?
ಆ ತಿಂಡ ಚರ್ಗಳನ್ನಕತ್ತಿದ್ದೆ.
ಈ ಅಡ್ನಾಡಿ ವಿವೇಕಿ ಕೂಡ ಇಲ್ಲೇನ್ ಮಾತಾಡ್ಕೋತ ಕುಂತಿ?
ಅಡ್ನಾಡಿ ಅಲ್ರಿ. You not, you bad speaking, you are loafer, nonsense.
ತಡಿ ಮಾಮ. What is this?
ತಿಳಿತಾವ?
What Mahesh, what?
ಗಿಡ್ಡಿ.
ಅಡ್ನಾಡಿ ಅಲ್ರಿ.
Who are you man? This is don't talk.
ಗಿಡ್ಡಿ.
Yes, what is this? Your choice.
Original.
This is what is this is Royal Stag.
ಅಣ್ಣ ಅಣ್ಣ ಬಂದ, ಅಣ್ಣ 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 ಬಂದ, ಲಾಸ್ಟ್ ಬಂದ ಅಣ್ಣ ಬಂದ.
ಯಪ್ಪ.
ಹೈಸ್ಕೂಲ್ ಕಣಿ ಫೇಮಸ್, ನಾ ಕುಡಿತನ ಒರಿಜಿನಲ್ ಪ್ರೈಸ, ಏನ ಗಿಚ್ಚ ಮಾಡ್ತೀಯ ರೀಸ, ಇನ್ನು ಸ್ಟಾಕ ಮಿಕ್ಕಿದ ಪೀಸ, ಧಾರವಾಡ ಪೇಡೆ ತಂದ ತಿನಸ, ಹೂ ಅಂದ ರನ್ನಿಂಗ್ ಚಕ ಡ್ಯಾನ್ಸ, ಧಾರವಾಡ ಪೇಡೆ ತಂದ ತಿನಸ, ಹೂ ಅಂದ ರನ್ನಿಂಗ್ ಚಕ ಡ್ಯಾನ್ಸ. ಬಾಗೆಳತಿ ಬಾಗೆಳತಿ ಮೈಯನ ಸನಿ ಹಾಕ, ಬಾಗೆಳತಿ ಬಾಗೆಳತಿ ಮೈಯನ ಸನಿ ಹಾಕ, ಏ ಒಳಗೆ ಸೇರಿದರೆ ಗುಂಡು ಹುಡುಗಿಯಾಗುವಳು ಗಂಡು, ಒಳಗೆ ಸೇರಿದರೆ ಗುಂಡು ಹುಡುಗಿಯಾಗುವಳು ಗಂಡು, ಖುಷಿಯಾಗಿದೆ ನಶೆ ಏರಿದೆ ಬಿಸಿ ಮೀರಿದೆ ಜೋಪಾನ, ಖುಷಿಯಾಗಿದೆ ನಶೆ ಏರಿದೆ ಮಿತಿ ಮೀರಿದೆ ಜೋ.
ಹೌದಾ? ಆಹಾ
ಕರೆಂಟ್ ಹೊಡಿತೈತೆ ಮಾರಾಯ.
ಮಾಮ, ನಿನಗೊಂದು ಸಂಸ್ಕೃತ ಬೈದ್ರವ್ರು ನಿನಗೆ, ಸಂಸ್ಕೃತ ಬೈದ್ರವ್ರು ನಿನಗೆ.
ಹೆಂಗದಿಪ್ಪ ಭೋಸಳೆ ಮಗ,
ಉತ್ತರ ಕರ್ನಾಟಕ ಐತೆ, ಉತ್ತರ ಕರ್ನಾಟಕ,
ನಾ ಹಿಂಗ ಅಂದವ,
ಹೆಂಗದಿಪ್ಪ ಭೋಸಳೆ ಮಗ.
ಹಿಂಗ ಅಂದ್ ನೋಡವ.
ಉತ್ತರ ಕರ್ನಾಟಕ, ಉತ್ತರ ಕರ್ನಾಟಕ ಸ್ಪೆಷಲ್ ಸ್ಪೆಷಲ್ ಕಟ್.
ಯಾರು ಅದಕ್ಕೆ ಹಂಗ ಬೈಯೋದೇನ? ಪುಣ್ಯಕ್ ನಿನಗಂದ್ರಪ್ಪ, ನನಗಂದಿಲ್ಲ ಅವರು. ಯಪ್ಪ ಯಪ್ಪ, ನಾನು ಕಾಯಿಪಲ್ಲೆ ತರಕಂತೇಳಿ ಬಜಾರ್ಕ್ ಹೊಂಟಿದ್ನೆ. ಅಷ್ಟಾಗ ಕಾಯಿಪಲ್ಲೆ ಇಲ್ಲೈತೆ, ಅದಕ್ಕೆ ಕಾಯಿಪಲ್ಲೆ ತಗೋತ ನಾನ್ ನಿಂತಿದ್ನಪ್ಪ ಇಲ್ಲಿ.
ಯವ್ವ ಮಗಳ, ನಿನ್ನ ಚೀಲ ಹರದ ಊರ್ ಬಾಗಲಾಗೈತಿ ಅಲ್ವಾ?
ಹಾ.
ಯಪ್ಪ ಯಪ್ಪ, ನಾ ಹೇಳಿದ್ ನಿಮಗ ಮದನಿಗೆ ಏನಂತ ಗೊತ್ತೇನು?
ಏನ್ ಹೇಳಿ ದೇವ?
ನನ್ನ ಹೀರಕಾಯಿ ಭಾಳ ಉದ್ದದಪ್ಪ, ಸ್ವಲ್ಪ ಹಗುರ್ಗ ಹಾಕ ನನ್ನ ಚೀಲಾಗ ಅಂತೇಳಿ. ಇವ್ ನನ್ನ ಮಾತು ಕೇಳೇ ಇಲ್ಲ. ಹೀರಕಾಯಿ ತಗೊಂಡೆ ಬಿಸಿಲು ಒತ್ತಿ ಬಿಟ್ಟ. ಒಳಕ್ ಹೋಗಿ ನನ್ನ ಚೀಲೆಲ್ಲ ಹರಿದು ಹೋಗ್ಬಿಟ್ಟೈತೆಪ್ಪ.
ಅಬಾ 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 ಅಬಾ. ಕೆಟ್ಟೋ ನಿಮ್ಮ ಅವನ ಪೂರ ಕೆಟ್ಟಿ.
ಕೆಟ್ಟಿನ.
ಚೀಲದಾಗ ಹಿಡಿಯುವಷ್ಟು ಕಾಯಿಪಲ್ಯ ಹಾಕುದು ಬಿಟ್ಟು ಹೆಚ್ಚಿಗೆ ಹಾಕಿ ಅದು ಒಂದು ಚೀಲ ಹರಿದೆ. ಇವ್ ನಾವು ನಮ್ಮ ಮುತ್ತನ ಕಾಲೇ ಬಂದಿತ್ತ ಅದು ಚೀಲ, ನಂದು ಒಂದು ತಲೆ ಅದ್ರೊಳಗ ಹೊಕ್ಕತ್ತೆತ್ತು ಮಾಡಿದ್ನಿ, ಅದನ್ನೂ ಹರಿದೆ.
ಇವನ ಹರಿದನೆಲ್ಲ.
ಹಂಗಲ್ರಿ ಮಾಮ, ಅದು ಅದು ಹೆಂಗೈತೆ ಅಂದ್ರ, ನಿಮ್ಮ ಮಗಳು ಶನಿವಾರ ಸಂತಿಗೆ ಬಂದೇಳ್ರಿ.
ಒಳ್ಳೆ ಜ್ವರ ಬಂದ ನನಗ.
ಹ್ಞೂನ್ರಿ.
ಅಲ್ಲಿ ನಮ್ಮ ನಮ್ಮ ಕಾಕುಗಳ ಕಡೆ ಸಂತಿ ಮಾಡಿದ್ರು ಅವ್ರು. ಅವ್ರು ತರೋದು ಸಣ್ಣ ಚಲ ತಂದಾರ.
ಯಾರು?
ಶಿಕ್ಕಂಗ್ ಸೊಯ್ ಐತೆ, ನಾನು ಶಿಕ್ಕಂಗ್ ತೊಗೊಂಡ್ಬಿಟ್ಟಾರ. ಉಡ್ಯಾಗ ಹಾಕೊಂಡು ಹೋಗ್ಬೇಕಂತ ಮಾಡಿದ್ರು. ಅಟ್ರೊಳಗ ನಾವು ತೋರತ್ ಲಸ್ಮಣ್ಣ ನನ್ನ ಅಂಗಡಿ ಅಂದ್ ಒಂದು ಚೀಲ ತಗೊಂಡ ಹಾಕಿಸ್ ಕಳ್ಸಾತಿದ್ದೀವು ನೋಡ್ರಿಪ್ಪ, ಅಪಾರ್ಥ ತಿಳ್ಕೊಬೇಡ್ರಿ.
ನೀನ್ರ ಬಾ ಮ್ಯಾಲೆ ಕಡಿಕ. ಅವ ತುರ್ರಿಕಿ ಅಂತ ಮಗ ಯಾವನೋ ಕುರ್ಸಾಲೆವ. ಬಾ ತುರ್ಕ್ ಬಾ, ಚೀಲದಾಗ ಹೀರ್ಕೆ ತುರ್ಕ್ ಬಾ. ಬಂದ್ರಪ್ಪ ಮ್ಯಾಲೆ ಮುರ್ದ ಕೈಯಾಗ ಕೊಡ್ತೀನಿ. ಕೈನ ಕೈನ. ಹಾ ವಾಲ್ಯಪ್ಪ ಹುರ್ಪಿಲಿ ವಾಪಸ್ತಾನ, ಆಮೇಲೆ ಮುಗಿಸ್ಬಿಡ್ತಾನ ನೋಡ್ರಪ್ಪ.
ಆತ ನೆಕ್ಸ್ಟ್ ಎರಡನೇ ಶನ ಇಲ್ಲ ಅಣ್ಣ, ಎರಡನೇ ಶನ ಅಣ್ಣ, ನಮ್ಮ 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 ಅಣ್ಣಗಳ ಸ್ಥಾನದಲ್ಲಿ ಇದ್ದಂಥವ್ರು ಅದಾರು. ಬರ್ಲಿ ಮಾತಾ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನೀವು ಈ ಕಡೆ ಹೋಗ್ರಿ, ನಾವು ಈ ಕಡೆ ಹೋಗ್ತೀವಿ.
ತಡಿ ಏ ಮಾಮ, ಎಲ್ಲಿ ಹೋದ್ರೆ ಇಂಥವ್ರು ಸಿಗ್ಬೇಕು ನನಗ.
ಬರ್ರಿ.
ಯಾಕೆ ಹೇಳು? ಮಾತು ಕಟ್ಟು, ಡ್ಯಾನ್ಸ್ ಕಟ್ಟು, ಬರೀ ರಿಕಾರ್ಡ್ ಅಷ್ಟೇ. ಮಾಮ ನೀ ಇಲ್ಲದಿ ಮಹೇಶ ಮಾಮ ನೀ ಇಲ್ಲದಿ. ವರ್ಷ ನಾನು ಬರ್ತೀನಪ್ಪ. ಪೇಮೆಂಟ್ ಕಳ್ಕೊಂಡ್ರೆ ಅಷ್ಟೇ ಅವತ್ತು ನನಗೆ. ಒಟ್ಟು ನಾನ ಬರ್ತೀನಿ. ಅಪ್ಪ ಹೋದೆ, ಇತ್ತಾಗ ಇವನು ಹೋದೆ. ಒಬ್ಬಾಕಿಂತ ನಾರ ಏನೋ ಮಾಡ್ಲಿ ಹೊಕ್ಕಿನ ನಾನು ಮನೆಗೆ ಮನೆಗೆ ಹೋಗ್ತೀನಿ. ಆದ್ರೆ ನಿಮಗೆಲ್ಲರಿಗೂ ಒಂದು ಮಾತು ಹೇಳೋಕಿನ್ನ ಹೇಳ, ಅದೇನಂತ ಹೇಳ? ಮನಸ್ಸಿನೊಳಗೆ ಖಾಲಿ ಖಾಲಿ ನೀ ಮನದೊಳಗೆ ಇಟ್ಟರು ಮಲ್ಲಿಗೆ ಸಂಪಿಗೆ ತರದೆ ಹೋದರು ನೀ ನನಗೆ. ಊರ್ನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ನೀನಿಲ್ಲ ನೀನಿಲ್ಲ ನನ್ನ ನಿಜ ಇರುವ ಸುಳ್ಳಲ್ಲ, ಸುಳ್ಳುಗಳೆಲ್ಲ ನಿಜವಲ್ಲ, ಸುಳ್ಳಿನ ನಿಜವೂ ಸುಳ್ಳಲ್ಲ, ಏನಿಲ್ಲ, ಏನಿಲ್ಲ, ಏನಿಲ್ಲ. ಕರ್ರಿಮನಿ ಮಾಲೀಕ ನೀವು ಯಾರು ಅಲ್ಲ. ಹೌದು, ನೀವು ಯಾರು ಅಲ್ಲ. ಯಾರು? ಮಹೇಶ ಅಣ್ಣ ಕಣಪ್ಪ ಮಾಲಕವ ಇವ್ ಮಹೇಶ್ ಅಂದ ಹಾಳಾಗೋಣಿ, ನೀನೊಂದು ಹಾಳಾಗೋಣಿ, ನಿನ್ನ ಬಲ್ಪ ಟಾಪನ್ ಮಗ ಒಳಗಲ್ಲ. This is A Karimani ಮಾಲೀಕ. ಯಾರು ಯಾರು? ಆ? ನನ್ ಚಪ್ಪಲ ಬಡಿಸ್ತಾರ ಪವಿರ ಮಹೇಶ್ ಅಂತ. ಯಪ್ಪ ನಮ್ಮ ನೆಪ್ಪವ. This is A Karimani ಮಾಲೀಕ ರಾಹುಲ್, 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 ಕರಿಮನಿ ಮಾಲಕ ರಾಹುಲ್, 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 ಕರಿಮನಿ ಮಾಲಕ ರಾಹುಲ್, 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 ರಾಹುಲ್.